ನೀವು ಹೋಗ್ತಾ ಇದ್ದೀರಾ, ನಿಮ್ಗೆ ಏನು ಅನ್ನಿಸ್ತಾ ಇದೆ ಅದ್ರ ಬಗ್ಗೆ ಅಷ್ಟೇ.
ದಸರಾ ನಮ್ಮೆಲ್ಲರ ಹಬ್ಬ, ನಾಡ ಹಬ್ಬ. ಒಂದು ನಾಡು ನುಡಿಗೆ ಗೌರವಿಸಬೇಕಾದದ್ದು, ಸಂತೋಷ ಪಡಬೇಕಾದದ್ದು, ಮತ್ತು ಅದರ ಏಳಿಗೆಗೆ ದುಡಿಯಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹೀಗಾಗಿ ಇದೊಂದು ಕರ್ನಾಟಕದವರಿಗೆ, ನಮ್ಮ ದೇಶದವರಿಗೆ ಇದೊಂದು ಮಹಾನ್ ಸಂಭ್ರಮ. ಈ ಸಂಭ್ರಮದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಲಿಕ್ಕೆ ನನಗೆ ಆಹ್ವಾನ ಬಂದಿರೋದು ಬಹಳ ಸಂತೋಷಕರವಾದಂತಹ ವಿಷಯ. ಈ ಒಂದು ಗೌರವ ಪ್ರಾಪ್ತಿಯಾದದ್ದಕ್ಕೆ ನಾನು ನಮ್ಮ ಎಲ್ಲ ಕನ್ನಡಿಗರಿಗೂ ಮತ್ತು ಸರ್ಕಾರಕ್ಕೂ ಹಾಗೂ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವ್ರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಕಟ್ ಮಾಡ್ಕೊಳ್ಳಿ.